ಮೈಸೂರಿನ ನಗರ ಬಸ್ ನಿಲ್ದಾಣದ ಬಳಿ ಇರುವ ಹಾಪ್ಕಾಮ್ಸ್ ವತಿಯಿಂದ ನಾಡಪ್ರಭು ಕೆಂಪೇಗೌಡರವರ 515ನೇ ಜಯಂತಿಯನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಿಸುತ್ತಿದ್ದು, ನಿವೃತ್ತ ಅಕೌಂಟೆಂಟ್ ಹನುಮಂತರವರು ಮಾತನಾಡಿ, ಪ್ರತಿ ವರ್ಷ ನಾವು ಆಚರಿಸುತ್ತಿದ್ದೇವೆ. ಕೆಂಪೇಗೌಡರನ್ನು ನೆನೆದೇ ಮುಂದಿನ ಕೆಲಸಗಳನ್ನು ಮಾಡಬೇಕು. ಏನೆಲ್ಲ ತ್ಯಾಗಗಳನ್ನು ಜನರಿಗಾಗಿ ಮಾಡಿದ್ದಾರೆ ಎಂಬುದನ್ನು ಅವರು ಸ್ಮರಣೆ ಮಾಡಿಕೊಂಡರು.
ಇವತ್ತು 515ನೇ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ಬೇಕಂತೇಳಿ ಜಿಲ್ಲಾ ಆಡಳಿತ ಒಂದು ಸಭೆಯನ್ನು ಕರೆದು, ನಮ್ಮ ಜಿಲ್ಲಾದ್ಯಂತ ಇದ್ದಂಥ ಎಲ್ಲ ವರ್ಗದ ಜನಾಂಗವನ್ನು ಕರೆದು ಒಂದು ಸಭೆ ಮಾಡಿ, 27ನೇ ತಾರೀಕು ನಾಡಪ್ರಭು ಕೆಂಪೇಗೌಡರ ಜಯಂತಿನ ಆಚರಣೆ ಮಾಡಬೇಕನ್ನೋ ಒಂದು ವಿಚಾರವನ್ನು ಹೇಳಿದಾಗ ಎಲ್ಲರೂ ಒಕ್ಕೊರಲಾಗಿ ಎಲ್ಲ ಜನಾಂಗದವರು ನಾಡಪ್ರಭು ಕೆಂಪೇಗೌಡರ ಜಯಂತಿಗೆ ಭಾಗವಹಿಸಿ ಇವತ್ತು ಎಲ್ಲ ಗಣ್ಯರು ಮತ್ತು ಶಾಸಕರು, ಮಾಜಿ ಮಂತ್ರಿಗಳು, ಮಂತ್ರಿಗಳು ಎಲ್ಲರೂ ಬಂದು ಇವತ್ತು ಈ ಒಂದು ನಾಡಪ್ರಭು ಕೆಂಪೇಗೌಡರ ಜಯಂತಿಯಲ್ಲಿ ಭಾಗವಹಿಸಿ ಮತ್ತು ಉದ್ಘಾಟನೆ ಮಾಡಿ ಇವತ್ತು ನೆರವೇರಿಸಿದ್ದಾರೆ.
ಅದೇ ರೀತಿಯಾಗಿ ಹಾಪ್ಕಾಮ್ಸ್ ಮಾಜಿ ಅಧ್ಯಕ್ಷರಾದ ಬಿ ಬೋರೇಗೌಡರವರು ಮಾತನಾಡಿ,
ಅವರಿಗೆ ಮತ್ತು ಇಲ್ಲಿ ಭಾಗವಹಿಸಿ ಬಂದಿರತಕ್ಕಂಥ ಎಲ್ಲರಿಗೂ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಭಾರಿ ಅದ್ಧೂರಿಯಾಗಿ ಆಚರಣೆ ಮಾಡೋದು ಸಂದರ್ಭದಲ್ಲಿ ನಮ್ಮವರೆಲ್ಲ ಇವತ್ತು ಸಡಗರವಾಗಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ಕೊಂಡು ಇವತ್ತು ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ಬೆಳಗಿನ ಕೆಂಪೇಗೌಡರ ಜಯಂತಿಯನ್ನು ಎಲ್ಲರೂ ಆಚರಣೆ ಮಾಡ್ತಾಯಿದ್ದಾರೆ. ಅವರು ಇವರು ಈ ಜಾತಿ ಆ ಜಾತಿ ಅನ್ನೋದು ಏನಿಲ್ಲ ಇಲ್ಲಿ. ಕೆಂಪೇಗೌಡರು ಎಲ್ಲ ವರ್ಗಕ್ಕೂ ಬೇಕಾದಂಥ ನಮ್ಮ ನಾಡಪ್ರಭು ಕೆಂಪೇಗೌಡರು. ಹಾಗಾಗಿ ಬೆಳಗ್ಗೆ ನಮ್ಮ ಜಿಲ್ಲಾ ಹಾಪ್ಕಾಮ್ಸ್ ವತಿಯಿಂದ ಜಿಲ್ಲಾ ಆಡಳಿತ, ನಮ್ಮ ಜಿಲ್ಲಾ ಹಾಪ್ಕಾಮ್ಸ್ನು ಸಹ ಇಲ್ಲಿ ಕೆಂಪೇಗೌಡರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾರೆ. ಆ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾವು ಹೇಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜಿಲ್ಲಾ ಆಡಳಿತ ಇವತ್ತು ತಮಗೆ ಗೊತ್ತಿರತಕ್ಕಂಥ ವಿಚಾರ ಇದು. ನಾಡಪ್ರಭು ಕೆಂಪೇಗೌಡರ ವಿಚಾರದಲ್ಲಿ ಯಾರೂ ತಾರತಮ್ಯ ಮಾಡ್ತಕ್ಕಂಥ ವಿಚಾರ ಏನಿಲ್ಲ. ಇವತ್ತು ಕೆಂಪೇಗೌಡರ ಜಯಂತಿನ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅನ್ನೋದೇ ಎಲ್ಲರ ಮನಸ್ಸಲ್ಲಿ ಇರ್ತಕ್ಕಂಥ ಒಂದು ವಿಚಾರ. ಹಾಗಾಗಿ ಕೆಂಪೇಗೌಡರ ವಿಚಾರವನ್ನು ಹೇಳ್ತಾ ಹೋದರೆ ಅವರು ಎಲ್ರಿಗೂ, ಎಲ್ಲ ವರ್ಗದವ್ರಿಗೂ ಭಾರಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರು ಬೆಂಗಳೂರು ಉದ್ದೇಶಪೂರ್ವಕವಾಗಿ ಅಲ್ಲೇ ಆವಾಗ ಬೆಂಗಳೂರನ್ನ ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರು. ಅವರು ಹಲವಾರು ವರ್ಗಗಳು ನಿಮಗೆ ಗೊತ್ತಿದೆ. ಅವರು ಕೆರೆಗಳಿಗೆ ಒತ್ತು ಕೊಟ್ಟಂಥ ವಿಚಾರ, ಮತ್ತು ವ್ಯಾಪಾರಸ್ಥರಿಗೆ ಕೊಟ್ಟರು. ಬೆಂಗಳೂರಲ್ಲಿ ಸಮತೋಲನ ಅಭಿವೃದ್ಧಿಗೆ ಭಾರಿ ಒತ್ತು ಕೊಟ್ಟಂಥ ಅವರು ಪೇಟೆಗಳು ಅಂತೇಳಿ 53 ಪೇಟೆಗಳನ್ನು ಅವರು ರಚನೆ ಮಾಡಿದಂಥ ನಾಡಪ್ರಭು ಕೆಂಪೇಗೌಡರು. ಆ ನಾಡಪ್ರಭು ಕೆಂಪೇಗೌಡರು ಏನು ಮಾಡಿಕೊಟ್ರು ಅದರ ಆ ಮಾರ್ಗದರ್ಶನ ಇವತ್ತೂ ಸಹ ಮುಂದುವರೆದುಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ವರ್ಗದ ಜನ, ಆ ಜಾತಿ ಈ ಜಾತಿ ಅಂತೇನಿಲ್ಲ, ಎಲ್ಲ ಪೇಟೆಗಳಲ್ಲಿರ್ತಕ್ಕಂಥದ್ದು ಎಲ್ಲ ವರ್ಗದ ಜನನೂ ಸಹ ಕೆಂಪೇಗೌಡರನ್ನ ಇವತ್ತು ಸ್ಮರಿಸ್ತಕ್ಕಂಥ ಕಾಲ. ಇವತ್ತು ಕೆಂಪೇಗೌಡರ ಜಯಂತಿನ ಮಾಡ್ತಾಯಿದ್ದಾರೆ. ಆ ಎಲ್ಲರಿಗೂ, ಎಲ್ಲ ಕೆಂಪೇಗೌಡರ ಜಯಂತಿಗೆ ಬಂದು ಇಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದ.